ಇಷ್ಟವಿಲ್ಲದ ಮದುವೆ ಭಾಗ ನಾಲ್ಕು. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಯಾರೆಲ್ಲ ಹೊಸಬರು ವಿಡಿಯೋ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹಾಗೆ ತುಂಬ ಜನ ವಿಡಿಯೋ ನೋಡ್ತಿದ್ದೀರಾ ಅಂತ ಗೊತ್ತು, ಬಟ್ ಸಬ್ಸ್ಕ್ರೈಬ್ ಮಾಡ್ತಿಲ್ಲ. ನೀವು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿದ್ರೆ ಡೈಲಿ ಮೂರರಿಂದ ನಾಲ್ಕು ಎಪಿಸೋಡ್ ಹಾಕ್ತೀನಿ. ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕಾರು ಸ್ವಲ್ಪ ದೂರ ಚಲಿಸಿದರೂ ಮಾತನಾಡದೆ ಸುಮ್ಮನೆ ಕುಳಿತಿರುವ ಜೀವನ ನೋಡಿ are you okay ಎಂದವನತ್ತ ನೋಡದೆ ಸೀಟಿಗೆ ಒರಗಿ ಕಣ್ಮುಚ್ಚಿ, ನಿನ್ನ ಮನೆ ತಲುಪುವವರೆಗೂ ಏನನ್ನೂ ಕೇಳಬೇಡ ಅಂದ ಜೀವ. ಆಗಲ್ಲ ಕಣೋ ಅಂದಿದ್ದಕ್ಕೆ, please Manu, I know Jahnavi ಆಗಲೇ ನಿನಗೆಲ್ಲ ಹೇಳಿದ್ದಾಳೆ. ಅದು ನಿಜ ಕೂಡ. ನಾನು ಹೇಳೋವರೆಗೆ ಏನನ್ನೂ ಕೇಳಬೇಡ ಪ್ಲೀಸ್ ಎಂದವನ ಧ್ವನಿಯಲ್ಲಿದ್ದ ನೋವಿಗೆ ಮುಂದೇನೂ ಮಾತನಾಡದೆ ಮನು ಕಾರನ್ನು ತನ್ನ ಮನೆಯತ್ತ ಚಲಾಯಿಸಿದನು. ಫ್ರೆಶ್ ಆಗಿ ಊಟ ತಯಾರು ಮಾಡಿ ಅವನೆದುರು ಬಂದು ಕುಳಿತು ನಿಮಿಷಗಳಾದರೂ ಕಣ್ಮುಚ್ಚಿ ಸೋಫಾಕ್ಕೆ ಒರಗಿದವನನ್ನು ಎಚ್ಚರಿಸಿದ ಮನು, ಈಗ ಹೇಳು ಏನಾಯಿತು ಎಂದವನ ಮಾತಿಗೆ ಜೀವ ಕಣ್ಣುಗಳು ಕಣ್ಣೀರಿಂದ ತುಂಬಿದವು. I miss you mom ಎಂದವನೇ ಮಕ್ಕಳ ಹಾಗೆ ಬಿಕ್ಕಿ ಬಿಕ್ಕಿ ಅತ್ತ ಗೆಳೆಯನನ್ನ ನೋಡಿದವನಿಗೆ ಮೊದಲ ಬಾರಿ ಭಯವಾಗಿತ್ತು. ಕಾರಣ ಅವನು ಅಳುತ್ತಿರುವುದು ಇದು ಎರಡನೇ ಬಾರಿ. ಮೊದಲು ತಾಯಿ ತೀರಿಕೊಂಡಾಗ ಹೀಗೆಯೇ ಅತ್ತು ಅನ್ನ ನೀರು ಬಿಟ್ಟು ಹಾಸಿಗೆ ಹಿಡಿದವನನ್ನು ಹುಷಾರು ಮಾಡುವುದರಲ್ಲಿ ಎಲ್ಲ ಹೈರಾಣಾಗಿದ್ದರು. ಈಗ ಪುನಃ ಹಾಗೆಯೇ ಅಳುತ್ತಿರುವವನನ್ನು ನೋಡಿ ಮನು ಗಾಬರಿಗೊಂಡಿದ್ದನು. ಗೆಳೆಯನ ಅಳು ನಿಲ್ಲಿಸಲು ಹರಸಾಹಸ ಪಟ್ಟವನು ತಕ್ಷಣ ಅವನ ಕೈ ಹಿಡಿದು ಎಬ್ಬಿಸಿ ಡೈನಿಂಗ್ ಟೇಬಲ್ ಬಳಿ ಕೂರಿಸಿ ಬಲವಂತವಾಗಿ ಊಟ ಮಾಡಲು ಹೇಳಿದರೆ ಅವನದು ದಿವ್ಯ ಮೌನ. ಕೊನೆಗೆ ಬೇಸತ್ತು ತಾನೇ ಬಲವಂತವಾಗಿ ಕೈತುತ್ತು ಕೊಟ್ಟು ಊಟ ಮಾಡಿಸಿದ್ದನು. ತಾನು ಊಟ ಮುಗಿಸಿದ ಮನು ಅಡಿಗೆ ಕೋಣೆ ಕ್ಲೀನ್ ಮಾಡಿ ಗೆಳೆಯನ ಬಳಿ ವಾಪಸ್ಸಾದರೆ ಪುನಃ ಕಣ್ಣೀರು ಹಾಕಿಕೊಂಡು ಕುಳಿತವನನ್ನು ನೋಡಿ, ಲೋ ಪ್ಲೀಸ್ ಹುಡುಗಿಯರ ಹಾಗೆ ಅಳೋದಾ, ನೋಡೋಕೆ ಕೆಟ್ಟದಾಗಿದೆ, ಈಗ ಏನಾಯ್ತು ಅಂತ ಈ ಅಳು? ಕಣ್ಣೀರು ಒರೆಸಿಕೊಂಡ ಜೀವ, ಡ್ಯಾಡಿಗೆ ನನ್ನಿಂದಾಗಿ ಹಾರ್ಟ್ ಅಟ್ಯಾಕ್ ಆಯಿತು ಕಣೋ. ಜೈ ಅಂಕಲ್ ಇರದಿದ್ದರೆ ಮಾಮ್ ಹಾಗೆ ಡ್ಯಾಡನ್ನು ಕಳ್ಕೊತಿದ್ದೆ. ನಾನು ತುಂಬ ಕೆಟ್ಟ ಮಗ ಕಣೋ. ಮೊದಲ ಬಾರಿ ತನ್ನ ಮನದ ನೋವನ್ನು ಹೇಳಿಕೊಂಡು ಅಳಲು ಶುರು ಮಾಡಿದವನ ಹೆಗಲ ಮೇಲೆ ಕೈ ಇಟ್ಟು, ಮತ್ಯಾಕೆ ಅಂಕಲ್ ಮೇಲೆ ಅಷ್ಟೊಂದು ಸಿಟ್ಟು ನಿನಗೆ? ಆಂಟಿ ಇರೋವಾಗ ಊಟ, ಆಟ, ಪಾಠ, ನಿದ್ದೆ ಎಲ್ಲದಕ್ಕೂ ನಿನಗೆ ಅಂಕಲ್ ಬೇಕಿತ್ತು. ಆದರೆ ಅವರು ಹೋದ ಮೇಲೆ ಅಂಕಲ್ ಅಂಕಲ್ ಮೇಲೆ ಯಾಕೆ ಇಷ್ಟು ಕೋಪ? ನನಗನಿಸುತ್ತೆ ಆಂಟಿ ಜೊತೆ ನೀನು ಅಂಕಲನ್ನು ಕೂಡ ಕಳ್ಕೊಂಡ್ಬಿಟ್ಟಿದ್ದೀಯ. ಇಲ್ಲಾಂದರೆ ಅಪ್ಪ ಅಂದರೆ ಜೀವ ಬಿಡೋ ನೀನು ಈ ದಿನ ಅವರ ಜೀವ ಹೋಗಲು ಕಾರಣ ಆಗ್ತಿದ್ದೀಯಾ ಅಂದರೆ ಜಸ್ಟ್ ಇಮ್ಯಾಜಿನ್ ನೀನು ಅದೆಷ್ಟು ಬದಲಾಗಿದ್ದೀಯಾ ಅಂತ ಮನು ಬೇಸರದಲ್ಲಿ ಹೇಳಿದರೆ, ಆಗೆಲ್ಲ ನಾನು ಚಿಕ್ಕ ಪುಟ್ಟ ತಪ್ಪು ಮಾಡಿದರೆ ತಿದ್ದಿ ಗದರಿ ಒಂದೆರಡು ಪೆಟ್ಟು ಕೊಟ್ಟು ನನ್ನೆಲ್ಲ ತಪ್ಪು ಸರಿ ಮಾಡುತ್ತಿದ್ದವರ ಜೊತೆ ಮಾಮ್ ನನ್ನ ಲೈಫನ್ನು ಕಂಟ್ರೋಲ್ ಮಾಡುತ್ತಿದ್ದರು. ಅವರು ಹೋದ ಮೇಲೆ ನನ್ನ ತಪ್ಪನ್ನು ಸರಿಪಡಿಸುವವರು ಯಾರೂ ಇಲ್ಲ ಎನ್ನುವುದಕ್ಕಿಂತ ಡ್ಯಾಡ್ ಮಾಮ್ ಹಾಗೆ ಗದರಿದರೆ ಅದ್ಯಾಕೋ ಗೊತ್ತಿಲ್ಲ ಕೆಟ್ಟ ಕೋಪ ಬರುತ್ತದೆ. ಬಹುಶಃ ಇಲ್ಲಿಯವರೆಗೆ ಡ್ಯಾಡ್ ಪ್ರೀತಿ ಕಾಳಜಿ ಮಾತ್ರ ನೋಡಿದ ನನಗೆ ಅವರ ಕೋಪ ಬೈಗುಳವೆಲ್ಲ ಡೈಜೆಸ್ಟ್ ಆಗುತ್ತಿಲ್ಲವೋ ಏನೋ, ಅದಕ್ಕೆ ನನ್ನ ಲೈಫ್ ಕಂಟ್ರೋಲ್ ಮಾಡ್ತಿದ್ದಾರೇನೋ ಅಂತ ಅವರ ಜೊತೆ ಇನ್ನಷ್ಟು ವಾದ ಜಗಳ ಮಾಡಲು ಶುರು ಮಾಡಿದೆ. ಹೋಗ್ತಾ ಹೋಗ್ತಾ ನಮ್ಮಿಬ್ಬರ ನಡುವೆ ಮಾತಿಗಿಂತ ಜಾಸ್ತಿ ಜಗಳಗಳೇ ಆಗತೊಡಗಿತು. ರೀಸೆಂಟಾಗಿ ಮದುವೆ ವಿಷಯದಲ್ಲಿ ಇದೇ ಆಗಿರೋದು. ಡ್ಯಾಡ್ ತುಂಬ ಕಷ್ಟಪಡ್ತಿದ್ದಾರೆ, ಆದಷ್ಟು ಬೇಗ ಅವರೆಲ್ಲ ಜವಾಬ್ದಾರಿಗಳನ್ನು ನೀನು ತೆಗೆದುಕೊಂಡು ಅವರಿಗೆ ರೆಸ್ಟ್ ಕೊಡು ಎಂದು ಮಾಮ್ ಆಗಾಗ ಹೇಳ್ತಾನೇ ಇದ್ದರು. ನನ್ನ ಆಸೆಯಂತೆ ಸ್ವಲ್ಪ ದಿನ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಆಗಿ ವರ್ಕ್ ಮಾಡಬೇಕು ಎಂದಿದ್ದಕ್ಕೆ ಒಪ್ಪಿದ ಮಾಮ್ ಒಂದು ವರ್ಷ ಟೈಮ್ ಕೊಟ್ಟು ನಂತರ ರೆಸಾರ್ಟನ್ನು ನಾನು ನೋಡ್ಕೋಬೇಕು ಎಂದವರು ಅರ್ಧದಲ್ಲೇ ನನ್ನ ಕೈ ಬಿಟ್ಟಿದ್ದರು. ನಂತರದ ದಿನಗಳು ನನ್ನ ಜೀವನದ ಕೆಟ್ಟ ದಿನಗಳು ಆಗೋದವು. ಅದೇಗೋ ನನ್ನ ನೋವಿನಿಂದ ಹೊರಗಡೆ ಬಂದು ಮಾಮ್ ಆಸೆಯಂತೆ ಡ್ಯಾಡ್ ಬಳಿ ಮಾತನಾಡಿ ರೆಸಾರ್ಟ್ ನೋಡಿಕೊಳ್ಳುತ್ತೇನೆ ಎಂದಾಗ, ಈಗಲೇ ಬೇಡ, ಹೋಟೆಲ್ ಮ್ಯಾನೇಜ್ಮೆಂಟಲ್ಲಿ ಎಂ ಬಿ ಎ ಮಾಡು, ಆಗ ನಿನಗೆ ಈ ಬಿಸಿನೆಸ್ ಬಗ್ಗೆ ಒಂದು ಐಡಿಯಾ ಬರುತ್ತದೆ ಎಂದು ನನಗಿಷ್ಟವಿಲ್ಲದಿದ್ದರೂ ಎಂ ಬಿ ಎ ಜಾಯಿನ್ ಮಾಡಿಸಿದರು. ಅಲ್ಲಿಂದ ನನ್ನ ಮತ್ತು ಡ್ಯಾಡ್ ನಡುವೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಸ್ಟಾರ್ಟ್ ಆಯಿತು. ಮನೆಗೆ ಹೋದರೆ ಪ್ರತಿ ಕ್ಷಣ ಮಾಮ್ ನೆನಪು ಆಗ್ತಾನೇ ಇರುತ್ತೆ ಎಂದು ಹಾಸ್ಟೆಲ್ಗೆ ಶಿಫ್ಟ್ ಆದೆ. ಬಟ್ ಅದು ನನ್ನ ಮತ್ತು ಡ್ಯಾಡ್ ನಡುವೆ ಒಂದು ಗ್ಯಾಪ್ ಕ್ರಿಯೇಟ್ ಮಾಡುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ. ಇತ್ತೀಚೆಗೆ ಮದುವೆ ವಿಷಯ ತೆಗೆದಾಗ ಮೊದಲು ಮಾಮ್ ಆಸೆಯಂತೆ ನಾನು ರೆಸಾರ್ಟ್ ಜವಾಬ್ದಾರಿ ತೆಗೆದುಕೊಳ್ಳುತ್ತೇನೆ, ಒಂದೆರಡು ವರ್ಷದ ಬಳಿಕ ಮದುವೆಯ ಬಗ್ಗೆ ಯೋಚಿಸಿದರಾಯಿತೆಂದು ಹೇಳಿದರೆ ಡ್ಯಾಡ್ ನನ್ನ ಮಾತನ್ನು ಒಪ್ಪಲೇ ಇಲ್ಲ.
ಅವರದ್ದು ಒಂದೇ ಹಠ, ಈಗಲೇ ನಾನು ಮದುವೆಯಾಗಬೇಕೆಂದು. ಅವರ ಹಠಕ್ಕೆ ಬೇಸತ್ತು ಡ್ಯಾಡ್ ಮೇಲೆ ಮೊದಲ ಬಾರಿಗೆ ಕೂಗಾಡಿಬಿಟ್ಟಿದ್ದೆ. ಅದೂ ಮದುವೆಯಾಗುವ ಹುಡುಗಿ ಆ ಆಂಟಿ ಅಂಜಲಿ ಎಂದು ಗೊತ್ತಾದ ಮೇಲಂತೂ ನಾನು ತಾಳ್ಮೆಯನ್ನೇ ಕಳೆದುಕೊಂಡು ಅವರ ಬಳಿ ಕೆಟ್ಟದಾಗಿ ಜಗಳ ಮಾಡಿದ್ದಕ್ಕೆ ಡ್ಯಾಡಿಗೆ ಹಾರ್ಟ್ ಅಟ್ಯಾಕ್ ಆಗಿರೋದು ಎಂದವನು ದೀರ್ಘವಾದ ಉಸಿರನ್ನು ಹೊರಚೆಲ್ಲಿದನು. ಗೆಳೆಯನ ಮಾತಿಗೆ ಕಿವಿಯಾಗಿ ಏನನ್ನೂ ಹೇಳದ ಮನು ಅವನ ಹೆಗಲನ್ನು ಬಳಸಿ ಸಂತೈಸುತ್ತಿದ್ದನು. ಮನು ಬಳಿ ಮಾತನಾಡಲು ವಿಷಯಗಳಿದ್ದರೂ ಯಾಕೋ ಈ ಕ್ಷಣ ಮಾತುಗಳು ಬೇಡವೆನಿಸಿತ್ತು. ಆದ್ದರಿಂದ ಮನು ಸುಮ್ಮನಾದ. ಜೀವ ಮತ್ತು ಮನು ಇಬ್ಬರೂ ಹೈಸ್ಕೂಲಿನಿಂದ ಗೆಳೆಯರು. ಎಂಟನೇ ತರಗತಿಗಳು ಆಗಷ್ಟೇ ಪ್ರಾರಂಭವಾಗಿತ್ತು. ಊಟದ ಸಮಯದಲ್ಲಿ ಎಲ್ಲ ತಮ್ಮ ತಮ್ಮ ಟಿಫನ್ ಬಾಕ್ಸ್ ಓಪನ್ ಮಾಡಿ ಹರಟುತ್ತಾ ಊಟ ಮಾಡುತ್ತಿದ್ದರೆ ಲಾಸ್ಟ್ ಬೆಂಚಲ್ಲಿ ಸುಮ್ಮನೆ ಪುಸ್ತಕ ಹಿಡಿದು ಕುಳಿತವನನ್ನು ಒಂದೆರಡು ಬಾರಿ ನೋಡಿದ ಜೀವ ತನ್ನ ಟಿಫನ್ ಹಿಡಿದು ಅವರೆದುರು ನಿಂತು ತನ್ನ ಪರಿಚಯ ಹೇಳಿಕೊಂಡಾಗ ಅವನೂ ಮನು ಎಂದು ತನ್ನ ಹೆಸರು ಹೇಳಿ ನಗು ಬೀರಿದನು. ಜೀವ ಅವನ ಬಳಿಯಲ್ಲೇ ಕೂತು ತನ್ನ ಟಿಫನ್ ಅವನತ್ತ ಚಾಚಿದಾಗ ಬೇಡವೆಂದು ಕತ್ತಲ್ಲಾಡಿಸಿದವನಲ್ಲಿ ಬಲವಂತವಾಗಿ ಊಟ ಮಾಡಲು ಹೇಳಿದನು. ಅವನ ಹಠಕ್ಕೆ ಮಣಿದು ಟಿಫನ್ ಖಾಲಿ ಮಾಡಿಕೊಟ್ಟ ಮನು ಅವನಿಗೊಂದು ಧನ್ಯವಾದ ಹೇಳಿದಾಗ ನಸು ನಕ್ಕವನು ಮನು ಬಗ್ಗೆ ವಿಚಾರಿಸತೊಡಗಿದನು. ಮನು ಅಪ್ಪ ಟೀಚರ್. ಅವರಿಗೆ ಟ್ರಾನ್ಸ್ಫರ್ ಆದ ಕಾರಣ ಹುಟ್ಟಿ ಬೆಳೆದ ಊರು ಮೈಸೂರನ್ನು ಬಿಟ್ಟು ಒಂದು ವಾರದ ಹಿಂದೆ ಬೆಂಗಳೂರಿಗೆ ಬಂದಿದ್ದರು. ಮನು ಜೊತೆ ಅವನ ತಮ್ಮ ಮೌರ್ಯ ನಾಲ್ಕನೇ ತರಗತಿಗೆ ಇವತ್ತೇ ಆ ಸ್ಕೂಲಿಗೆ ಅಡ್ಮಿಷನ್ ಆಗಿದ್ದರು. ಮನು ತಾಯಿ ಲಂಚ್ ಬಾಕ್ಸ್ ಕೊಟ್ಟಿದ್ದರೂ ಅದನ್ನು ಮನೆಯಲ್ಲೇ ಮರೆತು ಬಂದಿದ್ದ. ಹಳೆಯ ಸ್ಕೂಲ್, ಅಲ್ಲಿನ ಗೆಳೆಯರ ನೆನಪು ಅವನಿಗೆ ಬಹಳ ಕಾಡುತ್ತಿತ್ತು. ಅದೇ ನೆನಪಲ್ಲಿ ಇದ್ದವನಿಗೆ ಇಲ್ಲಿರುವ ಹೊಸ ಮುಖಗಳನ್ನು ನೋಡಿ ಯಾರ ಗೆಳೆತನವೂ ಬೇಡವೆನಿಸಿ ಒಬ್ಬನೇ ಲಾಸ್ಟ್ ಬೆಂಚಲ್ಲಿ ಕುಳಿತಿದ್ದನು. ಜೀವ ತಾನಾಗೇ ಸ್ನೇಹದ ಹಸ್ತ ಚಾಚಿದಾಗ ಖುಷಿಯಲ್ಲೇ ಒಪ್ಪಿ ಇಬ್ಬರೂ ಕ್ಷಣದಲ್ಲೇ ಗೆಳೆಯರಾಗಿ ಕ್ರಮೇಣ ಇಬ್ಬರ ನಡುವೆ ಅಗಾಧ ಗೆಳೆತನ ಬೆಳೆದು ಇದರಿಂದ ಎರಡೂ ಮನೆಯವರೂ ಚಿರಪರಿಚಿತರಾಗಿದ್ದರು. ವರ್ಷಗಳು ಕಳೆದು ಇಬ್ಬರೂ ಇಂಜಿನಿಯರಿಂಗ್ ಸೇರಿದರು. ಇನ್ನೇನು ಇಬ್ಬರ ಎಜುಕೇಶನ್ ಮುಗಿಯುತ್ತದೆ ಎನ್ನುವಾಗ ಮನು ಅಮ್ಮನ ಅನಾರೋಗ್ಯದ ಕಾರಣ ಅವನ ಪೂರ್ತಿ ಕುಟುಂಬ ವಾಪಸ್ ಅವರ ಊರಿಗೆ ಶಿಫ್ಟಾದರೆ ತಾನು ಕಂಡ ಕನಸನ್ನು ಸಾಕಾರಗೊಳಿಸಲು ಮನು ಬೆಂಗಳೂರಲ್ಲೇ ನೆಲೆಯೂರಿದನು.
ಗೆಳೆಯ ಹಾಸ್ಟೆಲಲ್ಲಿ ಇರುವುದನ್ನು ಸಹಿಸದ ಜೀವ ಅವನನ್ನು ತನ್ನ ಮನೆಗೆ ಕರೆದುಕೊಂಡು ಹೋದರೆ ಗಂಗಾಧರ್ ಮತ್ತು ದಾಮಿನಿ ಅವನನ್ನು ಸ್ವಂತ ಮಗನಂತೆ ನೋಡಿಕೊಳ್ಳುತ್ತಿದ್ದರು. ತನ್ನದೇ ಸ್ವಂತ ಕಾರ್ ಶೋ ರೂಮ್ ಓಪನ್ ಮಾಡುವ ಕನಸಿನಂತೆ ಮನು ಆಟೋಮೊಬೈಲ್ ಇಂಜಿನಿಯರಿಂಗ್ ಮುಗಿಸಿ ಕಂಪನಿ ಸೇರಿದ್ದನು. ಇತ್ತ ಜೀವನಿಗೆ ಅಂತಹ ಏನೂ ಕನಸಿರಲಿಲ್ಲ ಎನ್ನುವುದಕ್ಕಿಂತ ಕಾಲೇಜಿಗೆ ಹೋಗುವಾಗಲೇ ಮುಂದೆ ರೆಸಾರ್ಟ್ ಜವಾಬ್ದಾರಿ ಹೊರಬೇಕಾದವನು ಅವನೇ ಎಂದು ಅಪ್ಪ ಅಮ್ಮ ಆಗಾಗ ಹೇಳುತ್ತಿದ್ದರಿಂದ ತಾನೂ ಇದೇ ಆಗಬೇಕೆಂದು ಅವನಿಗ್ಯಾವ ಯೋಚನೆಗಳಿರಲಿಲ್ಲ. ಹಾಗಾಗಿ ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗ್ ಸೇರಿದ್ದನು. ಆದರೆ ಅವನ ಸೀನಿಯರ್ ಎಲ್ಲ ಸ್ಟಾರ್ ಕಂಪನಿಯ ಬಗ್ಗೆ ಹಲವಾರು ವಿಷಯಗಳನ್ನು ಹೇಳುವಾಗ ತನಗೂ ಅಲ್ಲೊಂದು ಸ್ವಲ್ಪ ದಿನ ಕೆಲಸ ಮಾಡಬೇಕೆನ್ನುವ ಆಸೆಯಿತ್ತು. ಅಪ್ಪ ಅಮ್ಮನ ನಿರಾಕರಣೆಯ ನಡುವೆಯೂ ಕ್ಯಾಂಪಸ್ ಸೆಲೆಕ್ಷನ್ ಆಗಿ ಹೆಸರಾಂತ ಸ್ಟಾರ್ ಕಂಪನಿಯಲ್ಲಿ ಸೇರಿಕೊಂಡಿದ್ದನು. ಎಲ್ಲವೂ ಚೆನ್ನಾಗಿತ್ತು ಎನ್ನುವಾಗ ದಾಮಿನಿಯವರ ಹಠಾತ್ ಮರಣ ಎಲ್ಲರ ಜೀವನವನ್ನು ಬದಲಾಯಿಸಿತು. ತಾಯಿಯ ಅಗಲಿಕೆಯಿಂದ ಜೀವ ತಿಂಗಳುಗಟ್ಟಲೆ ತನ್ನನ್ನು ಕೋಣೆಯಲ್ಲಿಯೇ ಬಂದಿ ಮಾಡಿ ಕುಳಿತಾಗ ಮನು ಎಷ್ಟೋ ಬಾರಿ ಗೆಳೆಯನಲ್ಲಿ ಮಾತನಾಡಲು ಪ್ರಯತ್ನಿಸಿ ಸೋತಿದ್ದನು. ಅವನ ಮೌನದಿಂದ ಬೇಸತ್ತ ಮನು ಕೆಲಸದ ಕಡೆ ಗಮನ ಕೊಡಲಾರದೆ ಮನೆಯಲ್ಲೇ ಉಳಿದರೆ ಮಗನಂತೆ ಇವನೂ ಮೌನಿಯಾದರೆ ಅವನ ಕನಸಿನ ಜೊತೆ ಕುಟುಂಬದ ಗತಿಯೇನು ಎಂದು ಹೆದರಿದ ಗಂಗಾಧರ್ ಮನು ಬಳಿ ಮಾತನಾಡಿ ಜಯಾಕರ್ ಸಹಾಯದಿಂದ ಅವನ ಕಂಪನಿಯ ಪಕ್ಕದಲ್ಲೊಂದು ಅವನಿಗಾಗಿ ಬಾಡಿಗೆ ರೂಮನ್ನು ಗೊತ್ತು ಮಾಡಿ ಅವನನ್ನು ಅಲ್ಲಿಗೆ ಕಳುಹಿಸಿದರು. ಕ್ರಮೇಣ ಸ್ವಲ್ಪ ಸುಧಾರಿಸಿದ ಜೀವ ತಂದೆಯ ಮಾತಿನಂತೆ ಎಂಬಿಎ ಜಾಯಿನ್ ಆದರೂ ಅವನು ಮೊದಲಿನ ಜೀವ ಆಗಿ ಉಳಿದಿರಲಿಲ್ಲ. ಎಲ್ಲರಿಂದ ಒಂದು ಅಂತರ ಕಾಯ್ದುಕೊಂಡು ತನ್ನಷ್ಟಕ್ಕೆ ಇರತೊಡಗಿದನು. ಮನು ಅದೆಷ್ಟೋ ಬಾರಿ ಗೆಳೆಯನನ್ನು ಭೇಟಿಯಾಗಿ ಅವನನ್ನು ತನ್ನ ರೂಮಿಗೆ ಕರೆದುಕೊಂಡು ಹೋದರೂ ಅದೆಷ್ಟೋ ಮಾತುಗಳನ್ನಾಡಿ ಮೌನಿಯಾಗುತ್ತಿದ್ದನು. ಬದಲಾದ ತನ್ನ ಗೆಳೆಯನನ್ನ ನೋಡಿದ ಮನು ಮನ ಮರುಗಿತ್ತು. ಒಂದು ದಿನ ಎಲ್ಲ ಮರೆತು ಅವನಾಗಿಯೇ ತನ್ನ ಬಳಿ ಬರಲೆಂದು ಅವನಿಂದ ದೂರವಿದ್ದರೂ ಅವನ ಪ್ರತಿಯೊಂದು ವಿಷಯವನ್ನು ವಂದಿತಾ ಇಲ್ಲವೇ ಉಳಿದವರಿಂದ ಕೇಳಿ ತಿಳಿಯುತ್ತಿದ್ದನು. ಇಂದು ಬರೋಬ್ಬರಿ ಎರಡು ವರ್ಷಗಳ ಬಳಿಕ ತಾನಾಗೇ ಮೊದಲ ಬಾರಿ ಕರೆ ಮಾಡಿ ತನ್ನನ್ನು ಹಾಸ್ಟೆಲ್ನಿಂದ ಪಿಕ್ ಮಾಡುವಂತೆ ಹೇಳಿದಾಗ ಮನು ಖುಷಿಯಿಂದಲೇ ಗೆಳೆಯನನ್ನು ಕರೆದುಕೊಂಡು ತನ್ನ ರೂಮಿಗೆ ಬಂದಿದ್ದನು. ವರ್ಷಗಳ ಬಳಿಕ ಗೆಳೆಯ ಮೊದಲಿನಂತೆ ತನ್ನಲ್ಲಿ ಮನಸ್ಸು ಬಿಚ್ಚಿ ಮಾತನಾಡುತ್ತಿರುವುದನ್ನು ನೋಡಿದವನ ಕಂಗಳು ಖುಷಿಯಲ್ಲಿ ತುಂಬಿದರೂ ಈ ಕ್ಷಣ ಗೆಳೆಯನ ನೋವಿಗೆ ಹೆಗಲಾಗಬೇಕೆಂದು ಅವನ ಹೆಗಲನ್ನು ಬಳಸಿ ಸಂತೈಸುತ್ತಾ, ಅಂಕಲ್ ಈಗ ಆರಾಮಾಗಿ ಇದ್ದಾರಲ್ಲ? ಪ್ಲೀಸ್ ಆದದ್ದನ್ನು ನೆನಪಿಸಿಕೊಂಡು ಕೊರಗಬೇಡ. ಸೊ ಚಿಲ್ ಆಗಿರು. ಇನ್ನು ಮದುವೆಯ ಬಗ್ಗೆ ನಾನೇನೂ ಹೇಳೋಲ್ಲ. ಯಾಕಂದ್ರೆ ಇದು ನಿನ್ನ ಜೀವನ, ನೀನೇ ನಿನಗೆ ಬೇಕಾದ ನಿರ್ಧಾರ ತಗೋಬೇಕು. ಆದರೆ ಒಂದು ಮಾತು ಹೇಳ್ಬೇಕು ಅನ್ನಿಸುತ್ತೆ. ಅಂಜಲಿ ಅವರನ್ನು ನಿನಗಾಗಿ ಆಯ್ಕೆ ಮಾಡಿದ್ದು ಅಂಕಲ್ ಅಲ್ಲ ಆಂಟಿ ಎಂದು ನೀನೇ ಲಾಸ್ಟ್ ಟೈಮ್ ಹೇಳಿದ್ದೆ. ಅಂದ ಮೇಲೆ ಅವರ ಮೇಲೆ ನಿನಗ್ಯಾಕೆ ಇಷ್ಟೊಂದು ಕೋಪ? ಇನ್ನೊಂದು ವಿಷಯ, ಈಗವಳು ನಿನ್ನ ಹೆಂಡತಿ. ಇನ್ನೊಬ್ಬರೆದುರು ಅವರ ಬಗ್ಗೆ ಕೇವಲವಾಗಿ ಮಾತನಾಡುವುದನ್ನು ನಿಲ್ಲಿಸು. ಇದೆಲ್ಲ ನಿನಗೆ ಒಪ್ಪಿಕೊಳ್ಳಲು ಸಮಯ ಬೇಕಾಗಬಹುದು. ಈಗ ಆಗಿದ್ದರ ಬಗ್ಗೆ ಯೋಚಿಸಿ ತಲೆ ಕೆಡಿಸಿಕೊಳ್ಳಬೇಡ. ಫೈನಲ್ ಎಕ್ಸಾಮ್ ಇದೆಯಲ್ಲ, ಚೆನ್ನಾಗಿ ಓದು ಎಂದವನ ಕಡೆ ನೋಡಿದ ಜೀವ, ಇದೊಂದು ಎಕ್ಸಾಮ್ ಇರೋದಿಕ್ಕೆ ನೀವೆಲ್ಲ ನನ್ನನ್ನು ಇಷ್ಟೊಂದು ಕಾಮ್ ಆಗಿ ಹ್ಯಾಂಡಲ್ ಮಾಡ್ತಾ ಇರೋದು ತಾನೇ? ಇಲ್ಲಾಂದ್ರೆ ಇಷ್ಟೊತ್ತು ಎಲ್ಲ ಸೇರಿ ಚೆನ್ನಾಗಿ ರುಬ್ಬಿರೋರು, ಅದರಲ್ಲೂ ನೀನು ಅಂತ ಅವನ ಕಡೆಗೊಂದು ಉರಿನೋಟ ಬೀರಿದನು. ಈ ಕತೆ ಇನ್ನೂ ಮುಂದುವರಿಯಲಿದೆ.
ಈ ಕತೆಗಳು ನಿಮಗೆಲ್ಲ ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಪ್ಲೀಸ್. ಎಲ್ಲರಿಗೂ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.